ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದ ತುಮಕೂರು ರಸ್ತೆಯಲ್ಲಿರುವ ಗಂಗಾ ಎಂಟರ್ ಪ್ರೈಸಸ್ ಅಂಗಡಿಯ ಶೆಲ್ಟರ್ ಬೀಗ ಮುರಿದು ಕಳ್ಳತನ ಮಾಡಿರುವ ಘಟನೆ ಬುಧವಾರ ರಾತ್ರಿ ನಡೆದಿದೆ. ಅಂಗಡಿ ಬೀಗ ಒಡೆದು ಒಳಗೆ ನುಗ್ಗಿದ ಕಳ್ಳರು ಅಲ್ಮಾರ ಒಡೆದು ಅಲ್ಮಾರದಲ್ಲಿರುವ 78,000 ರೂ ಮತ್ತು 100 ಮತ್ತು 200 ಮುಖಬಲೆಯ 5,000 ನಗದನ್ನು ದೋಚಿದ್ದಾರೆ ಎಂದು, ಅದೇ ರೀತಿ ಪಕ್ಕದ RCM ಅಂಗಡಿಯಲ್ಲಿ ದಿವಸಿ ವಸ್ತುಗಳು, ಒಳ ಉಡುಪುಗಳು ಮತ್ತು 12,000 ರುಗಳನ್ನು ದೋಚಿದ್ದು, ಹಣದ ಜೊತೆಗೆ ಕೆಲ ದಾಖಲೆಗಳು ಸಹ ಕಾಣೆಯಾಗಿವೆ ಎಂದು ಅಂಗಡಿ ಮಾಲೀಕ ಗಂಗಾಧರ್ ಮಾಹಿತಿ ತಿಳಿಸಿದ್ದಾರೆ. ಎಂದಿನಂತೆ ಬೆಳಿಗ್ಗೆ ಅಂಗಡಿ ತೆರೆಯಲು ಬಂದಾಗ ಶೆಲ್ಟರ್ ಬೀಗ ಮುರಿದು ಕಳ್ಳತನ ಮಾಡಿರುವುದು ಗಮನಿಸಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ವಿಷಯ ತಿಳಿದ ನಂತರ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಅಂಗಡಿಯ ಹಿಂಭಾಗ ಬಿಸಾಡಿ ಹೋಗಿರುವ ಮೊಬೈಲ್ ಫೋನ್ ಮಾಲೀಕರಿಗೆ ನೀಡಿದ್ದಾರೆ. ಈ ಸಂಬಂಧ ಪಾವಗಡ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ವರದಿ ಮಾರುತಿ, MS media.
ಎಲ್ಲಿ?
ನಮಸ್ಕಾರ ಸರ್.
ಹಾಂ.
ನಾವಿಲ್ಲಿ ತುಮಕೂರು ರೋಡಲ್ಲಿ ಇರ್ತಕ್ಕಂಥ ಗಂಗಾ ಎಂಟರ್ಪ್ರೈಸಸ್ ಅಂಗಡಿಯವರು, ಮಾಲೀಕರು ಗಂಗಾಧರ್ ವಿ ಅಂತ. ನಾವು ಮಾಮೂಲಾಗಿ ರಾತ್ರಿ 7, 7:30ರಲ್ಲಿ ಕ್ಲೋಸ್ ಮಾಡ್ಕೊಂಡು ಹೋದ್ವಿ. ಮತ್ತು ಬೆಳಗ್ಗೆ 9 ಗಂಟೆಗೆ ಓಪನ್ ಮಾಡಬೇಕಾದ್ರೆ ಶಟ್ರು ಡೋರೆಲ್ಲ ಓಪನ್ ಮಾಡಿದ್ರು ಮತ್ತು ಆಫೀಸ್ ಕ್ಯಾಬಿನ್ ಓಪನ್ ಮಾಡಿದರು. ಆಗ ಇಮಿಡಿಯೇಟಾಗಿ ಪೊಲೀಸ್ ಅವರು ತಿಮ್ಮರಾಜು ಮತ್ತು ದೀಪಕ್ ಸರ್ ಇಬ್ಬರಿಗೆ ಇನ್ಫಾರ್ಮೇಷನ್ ಕೊಟ್ಟು ಅವರ ಮುಖಾಂತರ ಅಂಗಡಿ ಓಪನ್ ಮಾಡಿಬಿಟ್ಟು ಈ ಡ್ರಾ ಎಲ್ಲ ನೋಡಿದಾಗ ಡ್ರಾ ಅಲ್ಲಿ 500 ರೂಪಾಯಿ ನೋಟ್ 78,000 ರೂಪಾಯಿ ಕಟ್ ಮಾಡಿ ಇಕ್ಕಿದ್ವಿ ಸರ್. ಮತ್ತು 100 200 ರೂಪಾಯಿ, 100 200 ರೂಪಾಯಿ ಚಿಲ್ಲರೆ ಕಾಸು ಅಂತ ಒಂದು 4-5 ಸಾವಿರ ಇತ್ತು. ಮತ್ತು ಆಫೀಸ್ದು ಮೊಬೈಲ್ ಕೂಡ ತಗೊಂಡೋಗಿದ್ದಾರೆ ಅವರೇ. ಮೊಬೈಲು ಮತ್ತು ಐಟಮ್ಸ್ ಎಲ್ಲ ತಗೊಂಡೋಗ್ಬಿಟ್ಟು ಅಲ್ಲಿ ಹೊರಗಡೆ ಎಲ್ಲ ಬಿಸಾಕ್ಬಿಟ್ಟು ಹೋಗಿದ್ದಾರೆ. ಪೊಲೀಸ್ ಅವರು ಟ್ರೇಸ್ ಮಾಡಿ ನಮಗೆ ಮೊಬೈಲ್ ತಗೊಂಬಂದು ಕೊಟ್ಟರು. ಇಷ್ಟ ಆಯಿತು ಸರ್. ಅದಕ್ಕೆ ಇವಾಗ FIR ಕೂಡ ಮಾಡಿಸಿದ್ದೀವಿ. ಇಷ್ಟು ಐಟಮ್ ತಗೊಂಡೋಗಿ ಅಲ್ಲಿ ಬಿಟ್ಟೋಗಿದ್ದಾರೆ.
ಎಲ್ಲ ಎಲ್ಲಿತ್ತದು ಐಟಮ್ಸ್?
ನಮ್ಗೆ ಗೊತ್ತಿಲ್ಲ ಸರ್, ಪೊಲೀಸ್ ಅವರು ತಗೊಂಬಂದು ಕೊಟ್ಟರು ನಮಗೆ.
ಪೊಲೀಸರು ತಂದು ಕೊಟ್ಟರು.
ಅಲ್ಲ, ಎಲ್ಲಿ ಸಿಕ್ಕಿದ್ದಂತ ಅವ್ರಿಗೆ?
ಅಲ್ಲೆಲ್ಲ ಸಿಗ್ತಾ ಅಂತ ಹೇಳಿದ್ರು ಅವರು. ನಮ್ಗೆ ಎಕ್ಸಾಕ್ಟ್ ಪ್ಲೇಸ್ ನಮ್ಗೆ ಹೇಳಿಲ್ಲ ಅವರು.
ಬಿಲ್ಡಿಂಗ್ ಹಿಂದ್ಗಡೆ.
ಹ್ಞೂ, ಬಿಲ್ಡಿಂಗ್ ಹಿಂದ್ಗಡೆ ಎಲ್ಲ ಸರ್.
ನಿಮ್ಗೆ ಯಾರು ಹೇಳಿದ್ರು ಇಲ್ಲಿ ಕಳ್ತನ ಆಗಿದೆ ಅಂತ?
ನಾವೇ ಮಾಮೂಲಾಗಿ ಅಂಗಡಿ ಓಪನ್ ಮಾಡಬೇಕಂತ ಬಂದ್ವಲ್ಲ 9 ಗಂಟೆಯಲ್ಲಿ, ಶಟ್ರ್ ಓಪನ್ ಇತ್ತು.
ಹ್ಞೂ.
ಕೀ ಎಲ್ಲ ಹೊಡೆದಾಕ್ಬಿಟ್ಟು ಆ ಕಡೆ ಬಿಸಾಕಿದ್ರು.
ಹ್ಞೂ.
ಎಲ್ಲ ಇಟ್ಟಿಗೆಯಿಂದ ಎಲ್ಲ ಕಲ್ಲಿಂದೆಲ್ಲ ಅದೆಲ್ಲ ನುಜ್ಜು ನುಜ್ಜಾಗಿತ್ತು ಅಲ್ಲಿ.
ಹ್ಞೂ.
ಅದೆಲ್ಲ ನೋಡಿ ನಾವು ಇಮಿಡಿಯೇಟಾಗಿ ಕಾಲ್ ಮಾಡಿದ್ವಿ.
ಆ ಡೋರ್ ರಾಡ್ ತಗೊಂಡು ಹೊಡೆದ್ರೆ ಹಿಂಗೆ ಯಾವ ಥರ ಕಾಣಿಸ್ತಿದೆ?
ಹ್ಞೂ, ಯಾರು ತಗೊಂಡೆಲ್ಲ ಹೊಡೆದಿರ್ತಾರೆ ಸರ್. ಏನು ಐಟಮ್ ಇರಲಿಲ್ಲ ಇಲ್ಲಿ. ಇಲ್ಲಿ ಅಷ್ಟು ಹೋಗಿದೆ ಅಮೌಂಟು. ಮತ್ತು ಪಕ್ಕದಲ್ಲಿ RCM ಅಂಗಡಿ ಮಾಲೀಕರು ನಮ್ಮ ಅಣ್ಣ ಮಾತಾಡ್ತಾರೆ.
ಸೇಮ್ ಅಲ್ಲಿ ಈಗ ಫ್ರಂಟಲ್ಲಿ ನಮ್ಮ ಅದು ಒಂದೇ, ಆ್ಯಕ್ಚುಲಿ ಒಂದೇ ರ್ಯಾಕ್ ಇರೋದು, ಅದೆಲ್ಲ ಫುಲ್ ಒಂದೇ ಗೋಡನ್ನು ಬಿಲ್ಡಿಂಗ್ ಇರೋದು. ಫಸ್ಟು ಅಲ್ಲಿ ಆ ಕಡೆ ಪ್ರಯತ್ನ ಪಟ್ಟಿದ್ದಾರೆ, ಅದು ಬೀರು ಸ್ವಲ್ಪ ಸ್ಟ್ರಾಂಗ್ ಇರೋದ್ರಿಂದ ಹೊಡೆಯೋಕ್ಕಾಗಲಿಲ್ಲ. ಮತ್ತು ಈ ಕಡೆ ಲಾಸ್ಟಲ್ಲಿ ಬಂದುಬಿಟ್ಟು ಅದನ್ನು ಬೀಗ ಹೊಡೆದು ಈ ಒಳಗಡೆಯಿಂದ ಬಂದು ಅಲ್ಲಿ ಸುಮಾರು ಫುಡ್ ಐಟಮ್ಸಲ್ಲಿ ಕೆಲವು ಓಪನ್ ಮಾಡಿದ್ದಾರೆ, ತಿನ್ನಕ್ಕಂತ ಪ್ರಯತ್ನ ಮಾಡ್ತಾರೆ.
ಇದೆ ಸರ್, ಇದೆ ಎಲ್ಲ.
ಇನ್ನರ್ ವೇರ್ಸು ಎಲ್ಲ ನೋಡಿ, ಎಲ್ಲನೂ ಇನ್ನರ್ ವೇರ್ಸು ತೊಗೊಂಡೋಗಿದ್ದಾರೆ, ಕಂಪ್ನಿ ಬ್ರಾಂಡೆಡ್.
ಇವೆಲ್ಲ ಅಲ್ಲಿದ್ದು ಅಂತ.
ಮತ್ತು ಮೋರ್ ದೆನ್ ಒಂದು 8,000 ಚಿಲ್ಲರೆ ಕಾಯಿನ್ಸ್ ಇತ್ತು, 5 ರುಪೀಸ್ ಮತ್ತು 2 ರುಪೀಸ್ ಕಾಯಿನ್ಸ್ ಎಲ್ಲ ಪೂರ್ತಿ ತೊಗೊಂಡೋಗಿದ್ದಾರೆ ಅಲ್ಲಿನೂ ಸಹ.
ಜೊತೆಗೆ ಈಗ ಕೆಲವು ಫುಡ್ ಐಟಮ್ ಎಲ್ಲ ತೊಗೊಂಡು ನೋಡಿ, ಕೆಲವು ಇಲ್ಲಿ ಬಿಸಾಕ್ ಹೋಗಿದ್ದಾರೆ. ಇನ್ನರ್ ವೇರ್ಸ್ ಹಂಗೆ ತೊಗೊಂಡೋಗಿದ್ದಾರೆ. ಮೇ ಬಿ ಅವ್ರು ಪೊಲೀಸವ್ರು ಹೇಳ್ತಾ ಇರೋದು ಆ ಬ್ರ್ಯಾಂಡ್ ಒಂದಿದ್ರೆ ನಾವು ಟ್ರೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಹೇಳೋದಲ್ಲ, ಮೊಬೈಲ್ ತೊಗೊಂಡೋಗ್ಬಿಟ್ಟು ಅಲ್ಲಿ ಮೊಬೈಲ್ ಬಿಸಾಕಿ ಕೆಲವು ಐಟಮ್ ಎಲ್ಲ ಅಲ್ಲಿ ಬಿಸಾಡ್ ಹೋಗಿದ್ದಾರೆ. ಇಷ್ಟು ಆಗಿರ್ತಕ್ಕಂಥದ್ದು.
ನಿಮ್ದು ಎಷ್ಟು ಹೋಗಿದೆ ಸರ್ ದುಡ್ಡು?
ನಮ್ಮದು ಒಂದು 12,000 ನಿಯರ್ ಹೋಗುತ್ತೆ, ಎಲ್ಲ ಕಾಯಿನ್ಸ್ ಎಲ್ಲ ಸೇರಿಸಿ.
ಹೌದಾ?
ಸರ್, ಇಲ್ಲಿ ಈ ಥರ ಮೈನ್ ರೋಡಲ್ಲಿ ಅಂಗಡಿ ಇದ್ದಂಗೆ ಇರ್ತದೆ ಸರ್ ಈ ರೋಡಲ್ಲಿ.
ಹ್ಞೂ.
ಇಂಥ ಜಾಗದಲ್ಲಿ ಈ ಥರ ಅಂದರೆ ಇನ್ನು ಒಳಗಡೆ ಇರುವಂಥ ಮನೆಗಳಿಗೆ ಯಾವ ಥರ ಸೇಫ್ಟಿ ಕೊಡ್ತಾರೆ ಸರ್?
ಅದು ಆ್ಯಕ್ಚುಲಿ ಮುಖ್ಯ ರಸ್ತೆ ಇದು, ತುಮಕೂರು ಮುಖ್ಯ ರಸ್ತೆ ಇದು. ಇಂಥ ರಸ್ತೆಯಲ್ಲಿ ಈ ಥರ ಆದರೆ ಇನ್ನು ಒಳಗಡೆ ಇರ್ತಕ್ಕಂಥ ಜನಗಳ ಪರಿಸ್ಥಿತಿ ಏನು?
ಅಲ್ಲ ಅಲ್ಲ ಸರ್, ನೈಟ್ ಟೈಮು ಬೀಟ್ ಮಾಡ್ತಾರಾ ಸರ್ ಪೊಲೀಸವರು?
ನೋಡಿ,
ನೋಡಿದಾರಾ ಯಾವತ್ತಾನ?
ನಮ್ಗೆ ಗೊತ್ತಿಲ್ಲ ಸರ್. ನೋಡಿ, ಇದನ್ನು ಉಂಡಿ ಮಾಡ್ಕೊಂಡಿದ್ದೆ ನಾವು ಅಂಗಡಿಯಲ್ಲಿ, ಇದನ್ನು ಕೂಡ ಕೊಯ್ದುಬಿಟ್ಟು ಹಾಕಿದ್ದಾರೆ ಸರ್.
ಅದು ದೇವರಿಗೆ ಅಂತ ಹೇಳ್ಬಿಟ್ಟು ಅರ್ಪಿಸೋಣ ಅಂತ ಹೇಳ್ಬಿಟ್ಟು ಒಂದು ಉಂಡೆ ಮಾಡಿರೋದು, ಅದನ್ನು ಹೊಡೆದಾಕಿ ತೊಗೊಂಡೋಗಿ.
ನೈಟ್ ಪೊಲೀಸರು ಯಾರು ನಮ್ಗೆ ಗೊತ್ತಿಲ್ಲ ಸರ್, ನಾವು ಯಾವತ್ತು ಎಂಕ್ವೈರಿ ಮಾಡಿಲ್ಲ, ನಮ್ಗೆ ಏನಂತ ಮಾಡಿಲ್ಲ.
ಬೀಟ್ ಪೊಲೀಸ್ ಜಾಸ್ತಿ ಬೇಕು, ಸ್ವಲ್ಪ ಗಮನ ಇಡಬೇಕು.
ಹೌದು,
ಬೇಸಿಗೆ ಕಾಲ ಅಲ್ವಾ, ಇನ್ನು ಅಯ್ಯೋ ಆಗ್ತಾನೆ ಇರ್ತವೆ. ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಸ್ವಲ್ಪ ಎಚ್ಚೆತ್ಕೊಂಡು ಅಂಗಡಿಯವರಿಗೆ ಸ್ವಲ್ಪ ರಕ್ಷಣೆ ಮಾಡಿ ಕೊಡಬೇಕು ಈ ಟೈಮಲ್ಲಿ.
ಎಚ್ಚರಿಕೆ ವಹಿಸ್ಕೋಬೇಕು.
ಅಲ್ಲಿತ್ತು ಅದೆಲ್ಲ ಸ್ವಲ್ಪ ನಿಮ್ಮ ಇನ್ಫಾರ್ಮೇಷನ್ ಕಳ್ಳರು ಹುಡ್ಕೊಡ್ಬೇಕಾಗಿ ನಿಮ್ಮ ಮುಖಾಂತರ ನಾವು ಅವ್ರು ಕೇಳ್ತಿದ್ದೇವೆ ಸರ್.
ಮನವಿ ಮಾಡ್ಕೊತಾ ಇದ್ವಿ.
ಅವೇನಾದರೂ ನಾಳೆ ಬೆಳಿಗ್ಗೆ ಏನಾದರೂ ಇನ್ನೂ ಕಳವಾಗಿದ್ರೆ ಅವು ಅದು ಸೇಫ್ಟಿ ಪರ್ಸನ್ ಒಂದು ನನಗೆ ಇದು ಮಾಡಿಕೊಡೋಣ ನೀವು.
ಆ್ಯಡ್ ಮಾಡ್ಬೋದು ಬಿಡಿ. ಸರಿ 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 ಸರಿ.
ಇಲ್ಲ.
ಎಲ್ಲದಕ್ಕೂ ಒಂದೇ ಲಾಕ್ ಅಂತಾರೆ.
ಮತ್ತೆ ಇಲ್ಲೊಂದು ಸೋನ್ ಪಾಪಡಿ ನೋಡಿ, ಹಂಗೆ ಕೊಯ್ದವ್ರೆ.
ಹ್ಞೂ ಹ್ಞೂ
ಹಂಗೆ ತಗೊಂಡು ಝೂಮ್ ಮಾಡಿ.
ಅದು ಹಿಂಗಿರೋದು ಹಂಗೆ ಓಪನ್ ಮಾಡೋರೆ. ಮತ್ತೆ ಈ ಕಡೆ ಬನೀನು ಬಟ್ಟೆ ಇದ್ವು, ಅವೆಲ್ಲ ಓಪನ್ ಮಾಡೋರೆ.
ಹ್ಞೂ
ಅವು ಪ್ಯಾಕ್ ಮಾಡಿಬಿಟ್ಟಿದ್ರು ಹಾಗೆ.
ಇಲ್ಲಿ ಕೆಳಗಡೆ.
ಇಲ್ಲಿ ಬ್ಯಾಗ್ ಒಳಗೆ ಹಾಕೊಂಡಿದ್ರು ಐಟಮ್, ಮತ್ತೆ ಅದು ಹಂಗೆ ಇಟ್ಟಿದ್ದಾರೆ.
ಹ್ಞೂ. ಓಕೆ.
ಇಲ್ಲ ಬ್ಯಾಗ್ಲು.